ಶಿಕ್ಷಕರ ಎಲ್ಲಾ ಸಮಸ್ಯೆಗಳನ್ನ ಹಂತ ಹಂತವಾಗಿ ಬಗೆಹರಿಸಲಾಗುವುದು ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಅವರು ಭರವಸೆಯನ್ನ ಕೊಟ್ಟಿದ್ದಾರೆ ಅಂತ ಮಾಜಿ ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್ ಅವರು ತಿಳಿಸಿದರು. ಚಿಕ್ಕಬಳ್ಳಾಪುರದ ಚಿಂತಾಮಣಿ ನಗರದ ಮಾಳಪ್ಪಲ್ಲಿಯಲ್ಲಿರುವಂತಹ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ನಿವಾಸದಲ್ಲಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಅಂಗವಾಗಿ ನಿನ್ನೆ ಹಮ್ಮಿಕೊಂಡಿದ್ದ ಪೂರ್ವಭಾವಿ ಸಭೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀನಿವಾಸ್ ಪರ ಮತಯಾಚನೆಯನ್ನ ಮಾಡಿ ಮಾತನಾಡಿದರು. ಇನ್ನು ಎನ್ಪಿಎಸ್ ರದ್ದುಗೊಳಿಸಿ ಹಳೆ ಪಿಂಚಣಿ ಯೋಜನೆಯನ್ನ ಜಾರಿಗೊಳಿಸಲಾಗುವುದು. ವರ್ಗಾವಣೆಯ ಸಮಸ್ಯೆ, ಬಡ್ತಿ ವೇತನ ತಾರತಮ್ಯ, ಅತಿಥಿ ಶಿಕ್ಷಕರ ಸಮಸ್ಯೆ ಸೇರಿದ ಹಾಗೆ ಶಿಕ್ಷಕರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಾಗಿದೆ. ಆಗ್ನೇಯ ಶಿಕ್ಷಕರ ಕ್ಷೇತ್ರದ ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ ವ್ಯಾಪ್ತಿಯ ಮೂವತ್ತೊಂದು ತಾಲೂಕುಗಳಿದೆ. ಎಲ್ಲಾ ಶಾಲಾ ಕಾಲೇಜುಗಳಿಗೂ ಕೂಡ ಭೇಟಿಯನ್ನು ನೀಡಿ ಪತಿ ಶ್ರೀನಿವಾಸ್ ಪರವಾಗಿ ಮತಯಾಚನೆಯನ್ನ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರು. ಇನ್ನು ಹಿರಿಯೂರಿನಲ್ಲಿ ಕಾರಣಾಂತರಗಳಿಂದ ಸೋಲನ್ನ ಅನುಭವಿಸಿದ್ದು, ಬಿಜೆಪಿಯಲ್ಲಿ ಹಿಂದುಳಿದ ಸಮುದಾಯಗಳಿಗೆ ಹೆಚ್ಚಿನ ಮನ್ನಣೆ ದೊರೆಯದ ಕಾರಣವಾಗಿ ಪುನಃ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೇನೆ. ಪಕ್ಷಕ್ಕಾಗಿ ಪ್ರಾಮಾಣಿಕವಾಗಿ ದುಡಿತೇನೆ. ಶಿಕ್ಷಣ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿಯಾಗಿದೆ ಅಂತ ಹೇಳಿ ನೋಡಿದ್ರು. ಇನ್ನು ಅತಿಥಿ ಶಿಕ್ಷಕರಿಗೆ ತಿಂಗಳಿಗೊಂದು ವೇತನ ಸಹಿತ ರಜೆ, ಇನ್ನು ಶಿಕ್ಷಕಿಯರಿಗೆ ಹೆರಿಗೆ ರಜೆ, ವೇತನ ಹೆಚ್ಚಳ, ಅರವತ್ತು ವರ್ಷದ ನಂತರ ಐದು ಲಕ್ಷ ಇಡಗಂಟು, ಹೀಗೆ ಐದಾರು ಬೇಡಿಕೆಗಳನ್ನು ಕಾಂಗ್ರೆಸ್ ಸರ್ಕಾರ ಈಡೇರಿಸಿದೆ. ಶಿಕ್ಷಣ ಕ್ಷೇತ್ರದಲ್ಲಿ ನಮ್ಮ ಕುಟುಂಬ ತೊಡಗಿಸಿಕೊಂಡಿರುವುದರಿಂದ ಶಿಕ್ಷಣ ಕ್ಷೇತ್ರದ ಅವಶ್ಯಕತೆಗಳು ಮತ್ತು ಸಮಸ್ಯೆಗಳ ಅರಿವಿದೆ. ಶಿಕ್ಷಕರ ಹಾಗೂ ಶಿಕ್ಷಣ ಕ್ಷೇತ್ರದ ಧ್ವನಿಯಾಗಿ ಕೆಲಸವನ್ನ ಮಾಡೋದಾಗಿ ಭರವಸೆಯನ್ನ ಕೂಡ ಕೊಟ್ಟರು.
ನಮಗೆ ಎ ಕೃಷ್ಣಪ್ಪನವರು ಇದ್ದಾಗ, ಮಾಜಿ ದಿವಂಗತ ಎ ಕೃಷ್ಣಪ್ಪನವರು ಸಚಿವರಾಗಿದ್ದರು ನಮ್ಮ ತಂದೆಯವ್ರ ಜೊತೆ. ಅದಾದ್ಮೇಲೆ ರಾಜಕೀಯ ಏರುಪೇರಾದಾಗ ಎಷ್ಟೋ ಕಷ್ಟ ಅನುಭವಿಸಿದಾಗ ಕೂಡ, ಚೌಡರೆಡ್ಡಿ ಅವರಿಗೆ ಪಕ್ಷದಲ್ಲಿ ಕಷ್ಟ ಅನುಭವಿಸ್ತಾ ಇದ್ದ ಕೂಡ ಒಂದು ಎನ್ಕ್ವೈರಿಗೆ ಕೃಷ್ಣಪ್ಪನವ್ರನ್ನೇ ಆಗಿದ್ರು. ಆಗ ಅವರು ಯಾರ ಒಂದು ಒತ್ತಡಕ್ಕೂ ಕೂಡ ಕೇರ್ ಮಾಡದಿರ ನಮ್ಮ ಪರವಾಗಿ ನಿಂತರು. ಇವತ್ತಿಗೂ ನಾವು ಅವರಿಗೆ ಚಿರಋಣಿಗಳು. ಸೊ ಅವರ ಪುತ್ರಿ ಅವರು ಇದ್ದಾರೆ ಇಲ್ಲಿ, ಮತ್ತೆ ಅವರ ಅಳಿಯಂದ್ರ ಮಿಸ್ಟರ್ ಶ್ರೀನಿವಾಸ್ ಅವರು ಈಗ ನಮ್ಮ ಶಿಕ್ಷರ ಶಿಕ್ಷಕರ ಕ್ಷೇತ್ರ ಆಗ್ನೇಯ ಕ್ಷೇತ್ರಕ್ಕೆ ಸದ್ಯ ಇದು ಕ್ಯಾಂಡಿಡೇಟ್ ಆಗಿ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಹೇಳೋದೇನೆಂದ್ರೆ, ಅವರಿಗೆ ಈ ಒಂದು ಚುನಾವಣೆ ನಮ್ಮ ಚುನಾವಣೆ. ನಾವು ಎಷ್ಟು ಶ್ರದ್ಧೆ ಅಕ್ಕರೆಯಿಂದ ನಮ್ಮ ಚುನಾವಣೆ ನಾವು ಸ್ಪರ್ಧೆ ಮಾಡ್ತೀವೋ ಅಷ್ಟೇ ಅಕ್ಕರೆ ಜವಾಬ್ದಾರಿಯಿಂದ ಈ ಚುನಾವಣೆಯಲ್ಲಿ ಕೂಡ ನಾವು ಶ್ರಮಪಟ್ಟು ನಮ್ಮ ಶ್ರೀನಿವಾಸ್ ಅವರಿಗೆ ನಮ್ಮ ತಾಲೂಕಿನಿಂದ ಮತ್ತು ನಮ್ಮ ಜಿಲ್ಲೆಯಿಂದ ಅತಿ ಹೆಚ್ಚಿನ ಮತಗಳು ಬರೋ ಥರ ನಾವು ಶ್ರಮ ಪಡ್ತೀವಿ ಅಂತ ಹೇಳಿ ನಿಮ್ಮೆಲ್ಲರ ಮುಂದೆ ನಾನು ಮಾಡ್ತೇವೆ. ಇದೊಂದು ಪೂರ್ವಭಾವಿ ಸಭೆ. ಅವರು ಸುಮಾರು ಪಾಪ ನಿನ್ನೆ ರಾತ್ರಿ ಕೂಡ ಒಂದು ಗಂಟೆವರೆಗೂ ಬೇರೆ ಕಡೆ ಎಲ್ಲ ಎಲ್ಲ ಸಭೆಗಳು ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಿನ್ನೆ ನಮಗೆ ಗೊತ್ತಾಗಿದೆ ಮೂರು ಸಂಜೆ.
ಯಾವಾಗಲೂ ಕಾಂಗ್ರೆಸ್ ಪಕ್ಷದಲ್ಲಿ.
ಆ, ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳು ಇರುವಾಗ ಅಭ್ಯರ್ಥಿಯನ್ನ ಘೋಷಣೆ ಮಾಡ್ತಿದ್ರು. ಹಾಗಾಗಿ ಈ ಒಂದು ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ ಅಭ್ಯರ್ಥಿ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಆದ್ರೆ ಇದು ಮೊದಲನೇ ಬಾರಿಗೆ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸರ್ ಅವರು, ಉಪಮುಖ್ಯಮಂತ್ರಿಗಳು ಬೇಗನೆ ಅಭ್ಯರ್ಥಿಯನ್ನ ಘೋಷಣೆ ಮಾಡಿರೋದ್ರಿಂದ ಇದು ಪಕ್ಷದ ಕಾರ್ಯಕರ್ತರಿಗೂ ಕೂಡ ಕೆಲಸ ಮಾಡಲಿಕ್ಕೆ ಮತ್ತು ಅಭ್ಯರ್ಥಿಗೂ ಕೂಡ ಈ ಐದು ಜಿಲ್ಲೆ, ಒಟ್ಟಾರೆಯಾಗಿ ಐದು ಜಿಲ್ಲೆ ಪ್ರವಾಸ ಮಾಡಲಿಕ್ಕೆ, ಮೂವತ್ತ್ಮೂರು ತಾಲೂಕಲ್ಲೂ ಪ್ರವಾಸ ಮಾಡಲಿಕ್ಕೆ ಅನುಕೂಲ ಆಗಿದೆ. ಆ ನಿಟ್ಟಿನಲ್ಲಿ ನಾವು ಈಗಾಗಲೇ ಎಲ್ಲ ಜಿಲ್ಲೆಗಳಲ್ಲೂ ಸಹಿತ, ಎಲ್ಲ ತಾಲೂಕುಗಳಲ್ಲೂ ಸಹಿತ ಪ್ರವಾಸವನ್ನು ಮಾಡ್ತಾ ಇದ್ದೇವೆ. ಒಟ್ಟಾರೆಯಾಗಿ ಇಪ್ಪತ್ತ ಮೂರು ಸಾವಿರದ ಐನೂರ ಅರವತ್ತು ಮತದಾರರು ಇದ್ದಾರೆ. ಇನ್ನೂ ಒಂದೆರಡು ತಿಂಗಳು ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಯಾರ್ಯಾರ್ದು ಕೆಲವ್ರದ್ದು ಬಿಟ್ಟು ಹೋಗಿರುತ್ತೆ, ಆ ಮತಗಳನ್ನು ಸೇರಿಸೋದಕ್ಕೆ ಕಾ ಅವಕಾಶ ಇದೆ. ಈ ತಾಲೂಕಿನಲ್ಲೂ ಕೂಡ ಸಾವಿರದ ನೂರು ಏನೋ ಶಿಕ್ಷಕರು ಹೆಚ್ಚು, ಈ ಜಿಲ್ಲೆಯಲ್ಲಿ ಈ ತಾಲೂಕಿನಲ್ಲೇ ಹೆಚ್ಚು ಶಿಕ್ಷಕರು ಕೂಡ ರಿಜಿಸ್ಟರ್ ಆಗಿರುವಂಥದ್ದು. ಹಾಗಾಗಿ ನಾನು ತಮ್ಮಲ್ಲೆಲ್ಲ ವಿನಂತಿಯನ್ನು ಮಾಡ್ಕೊಳ್ಳುವಂಥದ್ದು, ಕಾಂಗ್ರೆಸ್ ಪಕ್ಷ ಏನು ಇವತ್ತು ಶಿಕ್ಷಣ ಕ್ಷೇತ್ರಕ್ಕೆ ಇರ್ಬೋದು, ಶಿಕ್ಷಕರ ಒಂದು ಸಮಸ್ಯೆಗಳಿಗೆ ಹೆಚ್ಚು ಗಮನವನ್ನು ಕೊಟ್ಟು ಬಗೆಯ ಅವರ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ತಮಗೆಲ್ಲ ಗೊತ್ತಿದೆ, ಕಳೆದ ಎರಡು ಮೂರು ತಿಂಗಳಿಂದ ಅತಿಥಿ ಉಪನ್ಯಾಸಕರು ಭಾಳ ಸ್ಟ್ರೈಕನ್ನು ಮಾಡ್ತಾಯಿದ್ರು ಅವರ ಸ್ಯಾಲ್ರಿ ಬಗ್ಗೆ ಮತ್ತು ಅವರ ಕೆಲವು ಡಿಮ್ಯಾಂಡ್ಸ್ ಬಗ್ಗೆ. ಸಚಿವರಾದಂಥ ಸುಧಾಕರ್ ಸರ್ ಅವರೇ ಅದೇ ಇಲಾಖೆಯನ್ನು ಅವ್ರು ಹ್ಯಾಂಡಲ್ ಮಾಡೋದ್ರಿಂದ ಬಹಳ ಒಂದು ಸರ್ಕಾರದ ಮಟ್ಟದಲ್ಲಿ ಒಂದು ಉತ್ತಮವಾದಂಥ ನಿರ್ಧಾರವನ್ನು ಮಾಡಿ ಇವತ್ತು ಅತಿಥಿ ಉಪನ್ಯಾಸಕರು ಸ್ಟ್ರೈಕನ್ನು ವಾಪಸ್ ಪಡ್ಕೊಂಡು ತಮ್ಮ ಕೆಲಸವನ್ನು ತೊಡಗಿಸ್ಕೊಳ್ಳೋದಕ್ಕೆ ಸಚಿವರು ಒಂದು ಉತ್ತಮವಾದಂಥ ಒಂದು ರಿಸಲ್ಟನ್ನು ಕೊಟ್ಟಿರುವಂಥದ್ದನ್ನು ನಾವೆಲ್ಲ ಕಾಣ್ಬೋದು. ಅವರ ಬೇಡಿಕೆ ಏನಿತ್ತು, ಸಾಕಷ್ಟು ಬೇಡಿಕೆಗಳಿತ್ತು, ಆದರೆ ಪ್ರಮುಖವಾದಂಥ ಅವರ ಒಂದು ಬೇಡಿಕೆಗಳನ್ನು ಸರ್ಕಾರ ಇವತ್ತು ಗಮನ ಹರಿಸಿದೆ. ಐದು ಸಾವಿರದಿಂದ ಎಂಟು ಸಾವಿರ ವೇತನವನ್ನು ಅವರ ಸರ್ವಿಸ್ ಮೇಲೆ ಐದರಿಂದ ಹತ್ತು ವರ್ಷ, ಹತ್ತರಿಂದ ಹದಿನೈದು ವರ್ಷ ಅದನ್ನು ರೈಸ್ ಮಾಡುವಂಥದ್ದು, ಮತ್ತು ಒಂದು ದಿನದ ವೇತನ ಸಹಿತ ರಜೆಯನ್ನು ಘೋಷಣೆ ಮಾಡಿರುವಂಥದ್ದು, ಮತ್ತು ಮೆಟರ್ನಿಟಿ ಲೀವ್ ಮಾತೃತ್ವ ರಜೆಯನ್ನು ಗೆಸ್ಟ್ ಫ್ಯಾಕಲ್ಟಿಗೆ ಇರಲಿಲ್ಲ. ಇವತ್ತು ಹೆಣ್ಣು ಮಕ್ಕಳು ಹೆಚ್ಚು ಸಂಖ್ಯೆಯಲ್ಲಿ ಕೆಲಸ ಮಾಡ್ತಾರೆ, ಹಾಗಾಗಿ ಮೆಟರ್ನಿಟಿ ಲೀವ್ ಭಾಳ ಅವಶ್ಯಕತೆ ಹೆಣ್ಣು ಮಕ್ಕಳಿಗೆ. ಅದನ್ನು ಕೂಡ ಇವತ್ತು ನಮ್ಮ ಸರ್ಕಾರ ಗಮನಿಸಿ ಅದನ್ನು ಕೂಡ ಗೆಸ್ಟ್ ಫ್ಯಾಕಲ್ಟಿ ಕೊಟ್ಟಿರುವಂಥದ್ದು. ಮತ್ತು ಅವರು ಅರವತ್ತು ವರ್ಷ ಆದ ನಂತರ ರಿಟೈರ್ಡ್ ಆದಮೇಲೆ ಐದು ಲಕ್ಷ ರೂಪಾಯಿಗಳನ್ನು ಹಣವನ್ನು ಅವರ ಒಂದು ಕುಟುಂಬಕ್ಕೆ ಅವ್ರಿಗೆ ಕೊಡುವಂಥದ್ದು, ಮತ್ತು ಹೆಲ್ತ್ ವಿಮೆಯಲ್ಲಿ ಅವರನ್ನು ಸೇರಿಸುವಂಥದ್ದು. ಹೀಗೆ ಐದರಿಂದ ಆರು ಬೇಡಿಕೆಗಳನ್ನು ಇವತ್ತು ಸರ್ಕಾರ ಈಡೇರಿಸಿರುವಂಥದ್ದು. ಬಹುಶಃ ಅದಕ್ಕೆ ಹೆಚ್ಚು ಗಮನವನ್ನು ಕೊಟ್ಟಂಥವರು ಡಾಕ್ಟರ್ ಸುಧಾಕರ್ ಅವರು ಸಚಿವರಾಗಿ.
ಒಂದು ಅವರ ಒಂದು ವ್ಯಾಪ್ತಿಯಲ್ಲಿ ಉತ್ತಮವಾದಂಥ ನಿರ್ಧಾರವನ್ನು ಮುಖ್ಯಮಂತ್ರಿಗಳು ಅವರು ಉಪಮುಖ್ಯಮಂತ್ರಿಗಳು ಸೇರಿ ಸರ್ಕಾರ ಇವತ್ತು ಮಾಡಿದೆ. ಅದೇ ರೀತಿ ಶಿಕ್ಷಣ ಕ್ಷೇತ್ರದಲ್ಲಿ ನ್ಯೂ ಪೆನ್ಷನ್ ಸ್ಕೀಮ್ ಬೇಡ, ಓಲ್ಡ್ ಪೆನ್ಷನ್ ಅನ್ನುವಂಥದ್ದು ಹಲವಾರು ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಅದು ಟೀಚರ್ಸೇ ಅಂತಲ್ಲ, ನಮ್ಮ ಸರ್ಕಾರಿ ನೌಕರರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಕಳೆದ ವಾರ ತಾನೇ ಮುಖ್ಯಮಂತ್ರಿಗಳು ಅದರ ಸಭೆಯನ್ನ ಮಾಡಿ, ಆ ಸಭೆಯಲ್ಲಿ ನಾನು ಕೂಡ ಹೋಗಿದ್ದೆ. ಮುಖ್ಯಮಂತ್ರಿಗಳು ಭರವಸೆಯನ್ನು ಕೊಟ್ಟಿದ್ದಾರೆ ಮತ್ತು ನಾವು ಖಂಡಿತವಾಗ್ಲೂ, ಯಾಕಂದ್ರೆ ಪಕ್ಷದ ಪ್ರಣಾಳಿಕೆಯಲ್ಲೇ ಒ ಪಿ ಎಸ್ ಇರೋದ್ರಿಂದ ಅದನ್ನ ಜಾರಿ ಮಾಡ್ತೇವೆ ಅಂತ ಹೇಳಿ ನಾನು ಈ ದಿವಸ ಒಂದು ಇಲ್ಲಿರುವಂಥ ಶಿಕ್ಷಕರಿಗೆ, ಪಕ್ಷದ ಮುಖಂಡರುಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ. ಪಕ್ಷ ಯಾವ್ಯಾವ ಇದನ್ನ ಪ್ರಣಾಳಿಕೆಯಲ್ಲಿ ಕೊಟ್ಟಿದೆ ಅವೆಲ್ಲವನ್ನು ಕೂಡ ಚಾಚು ತಪ್ಪದೆ ಜನರಿಗೆ ತಲುಪಿಸುವಂಥ ಕೆಲಸವನ್ನ ಮಾಡುತ್ತೆ. ಹಾಗಾಗಿ ಇದನ್ನು ಕೂಡ ನಾವು ನಮ್ಮ ಮತದಾರರು ಯಾರು ಶಿಕ್ಷಕರಿದ್ದಾರೆ ಅವ್ರಿಗೆ ಹೇಳುವಂಥ ಕೆಲಸವನ್ನ ನಾವು ಮಾಡಿ ಖಂಡಿತವಾಗ್ಲೂ ಪಕ್ಷ ಅದನ್ನ ಗಣನೆಗೆ ತಗೊಳುತ್ತೆ ಅನ್ನುವಂಥ ವಿಶ್ವಾಸ ನಮಗೆಲ್ಲ ಇದೆ. ಎಲ್ಲರಲ್ಲೂ ವಿನಂತಿಯನ್ನ ಮಾಡ್ಕೊಳ್ಳುವಂಥದ್ದು, ಶ್ರೀನಿವಾಸ್ ಅವರು ಒಬ್ಬ ಕೆ ಎ ಎಸ್ ಅಧಿಕಾರಿಯಾಗಿ ಕೆಲಸ ಮಾಡಿದ್ದಾರೆ, ಪೊಲೀಸ್ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸಿದ್ದಾರೆ. ತದನಂತರ ಅವರು we are ತಗೊಂಡು ನಮ್ಮದೇ ಶಿಕ್ಷಣ ಸಂಸ್ಥೆಗಳು, ನಮ್ಮಲ್ಲೂ ಎಂಟು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. ಸ್ಕೂಲಿಂದ ಹಿಡಿದು ಇಂಜಿನಿಯರಿಂಗು, ಲಾ, ನರ್ಸಿಂಗ್ ಕಾಲೇಜಸ್ಸು ಇದೆ. ಆ ಒಂದು ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅದಲ್ಲದೆ ಬಹುಶಃ ಈ ಜಿಲ್ಲೆಗೂ ನಮ್ಮ ಕುಟುಂಬಕ್ಕೂ ಒಂದು ಉತ್ತಮವಾದಂಥ ನಂಟು ಅನೇಕ ವರ್ಷಗಳಿಂದ ಇರುವಂಥದ್ದು. ಅಂದರೆ ಮೊದಲು ಕೋಲಾರ ಇವೆಲ್ಲ ಸೇರಿಸಿ ಒಂದು ಜಿಲ್ಲೆಯಾಗಿ ಇದ್ದಂಥದ್ದು. ನನ್ನ ತಂದೆಯವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಅಂದು ನಡೆದಂಥ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿನ ಒಬ್ಬ ಯುವ ಮುಖಂಡನಾಗಿ ಕೆಲಸವನ್ನ, ಕಾರ್ಯಕರ್ತನಾಗಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಅವತ್ತಿಗೆ ಸ್ಪೀಕರ್ ಆಗಿದ್ದಂಥ ಇದೇ ಜಿಲ್ಲೆಯವರು ಎಂ ವಿ ವೆಂಕಟಪ್ಪನವರು, ಅವರು ನಮ್ಮ ತಂದೆಯವರ ಕೆಲಸ ನೋಡಿ ಪಕ್ಷದಲ್ಲಿ ಏನಾದರೂ ಒಂದು ಕೆಲಸ ಪೋಸ್ಟನ್ನು ಕೊಡ್ತೀನಿ ಅಂದಾಗ, ಇಲ್ಲ, ನಮ್ಮದೊಂದು ಕುಗ್ರಾಮ ಅವತ್ತಿಗೆ ದೇವಸಂದ್ರ, ನಮ್ಮ ಊರಿಗೊಂದು ಶಾಲೆ ಕೊಡಿ ಅಂತ ಹೇಳಿ ವಿನಂತಿಯನ್ನ ಮಾಡ್ತಾರೆ. ಆಗ ಮುಖ್ಯಮಂತ್ರಿಗಳಾಗಿದ್ದಂಥ ದೇವರಾಜ ಅರಸು ಅವರು ನಮ್ಮ ಊರಿಗೆ ಒಂದು ಶಾಲೆಯನ್ನು ಕೂಡ ಮಂಜೂರು ಮಾಡಿ ಕೊಡ್ತಾರೆ. ಅದು ಇವತ್ತು ಏಡೆಡ್ ಇನ್ಸ್ಟಿಟ್ಯೂಷನ್ ಆಗಿದೆ. ಅಲ್ಲೂ ಕೂಡ ಮೂರು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಒಂದು ಬಹುಶಃ ಈ ಜಿಲ್ಲೆಯ ಇಲ್ಲಿ ಕಳೆದು ಹೋದಂಥ ಹಿಂದೆ ಆಡಳಿತ ನಡೆಸಿದಂಥ ಅನೇಕ ನಾಯಕರುಗಳು ನಮ್ಮ ತಂದೆಯವರ ರಾಜಕೀಯಕ್ಕೂ ಸಹಿತ ಬಹಳ ಸಹಕಾರಿಯಾಗಿದ್ದದ್ದನ್ನು ನಾವು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ಬೇಕಾಗುತ್ತೆ.